ಪೋಕ್ಸೋ ಕೇಸ್ ವಿಚಾರವಾಗಿ ನಮ್ಮ ನಾಯಕ ಯಡಿಯೂರಪ್ಪನವರ ಮೇಲೆ ಕಾಂಗ್ರೆಸ್ನವರು ಇಲ್ಲಸಲ್ಲದ ಪಿತೂರಿ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ದೊಡ್ಡಬಳ್ಳಾಪುರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಎಸ್ ಯಡಿಯೂರಪ್ಪನವರು ನಮ್ಮ ರೈತ ನಾಯಕರಾಗಿದ್ದು ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ, ರಾಜಕೀಯ ಪಿತೂರಿಯನ್ನ ಮಾಡುತ್ತಿದ್ದಾರೆ. ಈ ವಯಸ್ಸಿನಲ್ಲಿ ಇಂಥದನ್ನೆಲ್ಲ ಮಾಡಲು ಸಾಧ್ಯನಾ? ಪಕ್ಷಕ್ಕೆ ಅವರಿಗೆ ಮುಜುಗರ ಆಗಬೇಕು, ಅದರ ರಾಜಕೀಯ ಲಾಭವನ್ನು ಕಾಂಗ್ರೆಸ್ ತೆಗೆದುಕೊಳ್ಳಬೇಕು, ಇದು ಅವರ ದುರುದ್ದೇಶ. ನಮಗೆ ನೂರಕ್ಕೆ ನೂರು ನಮ್ಮ ನಾಯಕರ ಮೇಲೆ ನಂಬಿಕೆ ಇದೆ. ಅವರು ಇಂತಹ ಕೃತ್ಯ ಎಸಗಲು ಅಸಾಧ್ಯ. ಕಾನೂನು ಬಾಹಿರವಾಗಿ ಅವರು ಏನು ಮಾಡಲು ಸಾಧ್ಯವಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನಾದರೂ ಮಾಡಬಹುದು. ಅನಗತ್ಯವಾಗಿ ಯಾವುದೇ ಕಾರಣ ಇಲ್ಲದೆ ನಮ್ಮ ನಾಯಕರನ್ನು ಅರೆಸ್ಟ್ ಮಾಡಿದರೆ ಹೋರಾಟ ಮಾಡುತ್ತೇವೆ. ನಮ್ಮ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು ಸದೃಢವಾಗಿದ್ದೇವೆ. ಮೊನ್ನೆ ತಾನೇ ಎಷ್ಟು ಸದೃಢವಾಗಿದ್ದೇವೆ ಎಂದು ತೋರಿಸಿದ್ದೇವೆ. ನಾವು ಬೀದಿಗೆ ಇಳಿಬೇಕು ಎಂದರೆ ಇಳಿಯುತ್ತೇವೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಪ್ರತಿಕ್ರಿಯೆಯನ್ನ ನೀಡಿದರು.
ನಾಯಕರು ಯಡಿಯೂರಪ್ಪನವರು ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಸುಮ್ಮನೆ ಈ ಸರ್ಕಾರ ರಾಜಕೀಯ ಪಿತೂರಿ ಮಾಡ್ತಾ ಇದೆ. ಅವರು ಈ ಪ್ರಾಯದಲ್ಲಿ ಇಂಥದ್ದೆಲ್ಲ ಮಾಡ್ಲಿಕ್ಕೆ ಸಾಧ್ಯನೇನ್ರಿ? ನೀವು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಅವರಿಗೆ ಇವತ್ತು ಪಕ್ಷಕ್ಕೆ ಮುಜುಗರ ಆಗಬೇಕು, ಅವ್ರಿಗೆ ಮುಜುಗರ ಆಗಬೇಕು, ಅದರ ರಾಜಕೀಯ ಲಾಭನ ಕಾಂಗ್ರೆಸ್ ತಗೋಬೇಕು. ಇದು ಅವರ ದುರುದ್ದೇಶ. ನನಗೆ ನೂರಕ್ಕೆ ನೂರು ನಮ್ಮ ನಾಯಕರ ಮೇಲೆ ನಮ್ಮ ವಿಶ್ವಾಸ ಇದೆ, ನಂಬಿಕೆ ಇದೆ. ಅವರು ಇಂತಹ ಒಂದು ಕೃತ್ಯ ಎಸಗಲಿಕ್ಕೆ ಅಸಾಧ್ಯ. ನೋಡ್ರಿ, ಕಾನೂನು ಬಾಹಿರವಾಗಿ ಅವ್ರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಯಾರಾದರೂ ಏನಾದರೂ ಮಾಡ್ಬೋದು. ಅನಗತ್ಯವಾಗಿ ಕಾನೂನು ಬಾಹಿರವಾಗಿ ಯಾವುದೇ ಕಾ ಸಕಾರಣ ಇಲ್ದಿರ ನಮ್ಮ ನಾಯಕರನ್ನ ಅರೆಸ್ಟ್ ಮಾಡಿದರೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಕೂಡ ಸದೃಢವಾಗಿದ್ದೀವಿ ರಾಜ್ಯದಲ್ಲಿ. ಮೊನ್ನೆ ತಾನೇ ಎಷ್ಟು ಸದೃಢವಾಗಿದ್ದೀವಿ ಅಂತ ತೋರಿಸಿದ್ದೀವಿ. ನಾವು ಬೀದಿಗೆ ಇಳಿಬೇಕು ಅಂದರೆ ಇಳಿತೀವಿ.